ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. ಗುರು, ಎಷ್ಟೊಂದು ದಿನ ಆಗಿತ್ತು ಗುರು ವ್ಲಾಗ್ ಮಾಡಿ. ಇವತ್ತಿನ ವ್ಲಾಗ್ ಏನಂದರೆ ಗುರು, ನಿಮಗೆ ತಮ್ನೈಲು ಟೈಟಲ್ಲು ನೋಡಿದಾಗಲೇ ಎಲ್ಲ ಗೊತ್ತಾಗಿರತ್ತೆ. ನನ್ನ ಫ್ರೆಂಡ್ ಅವನು ದರ್ಶನ್ ಅಂತ, ಗೊತ್ತಿಲ್ಲ ಕಾಣ್ತೋ ಕಾಣಲಿಲ್ವೋ ಅಂತ. ನನ್ನ ಕ್ಲಾಸೇ ಗುರು, ಒನ್ ಟು ಸೆವೆಂತ್ ಒಂದೇ ಸ್ಕೂಲಲ್ಲಿ ಓದಿದ್ದು. ಏನಾಗಿದೆ ಅಂದರೆ ಗುರು, ಈಗ ಕಣ್ಣಿಂದ ಏನೋ ಒಂಥರ ನೋವು ಗುರು, ಅದು ಏನು ಅಂತ ನನಗೂ ಗೊತ್ತಾಗ್ತಿಲ್ಲ. ಅದಕ್ಕೆ ಒಂದು ರೌಂಡ್ ಕೆ ಆರ್ ಪೇಟೆಗೆ ಹೋಗಿ ತೋರಿಸ್ಕೊಂಡು ಏನಾಗಿದೆ ಅಂತ ಕ್ಲಾರಿಟಿ ಇಲ್ಲ. ಏನೋ ಒಂಥರ ಲಿಕ್ವಿಡ್ ಏನಾದ್ರು ಕೊಡ್ತಾರೆ ಕಣ್ಣಿಗೆ. ನಂದು ಕ್ಲೈಂಟ್ ಸರ್ವರ್ ವೀಡಿಯೋ ನೋಡಿದರೆ ನಿಮಗೆ ಗೊತ್ತಾಗಿರತ್ತೆ. ನಾನು ಆ ಒಂದು ವೀಡಿಯೋದಲ್ಲಿ ಹೇಳಿದೆ ಗುರು, ನನಗೆ ಎಕ್ಸಾಮ್ ಮುಗಿದ್ಮೇಲೆ ಹುಷಾರಿರಲಿಲ್ಲ. ಒಂದಿನ ಚೆನ್ನಾಗಿ ಓಡಾಡ್ಕೊಂಡು ಓಡಾಡ್ಕೊ ಇದ್ದೆ ಗುರು. ಇನ್ನೊಂದು ದಿನ ಆದಮೇಲೆ ವೀಡಿಯೋ ಮಾಡೋದ ಅಂತ ಅಂದ್ಕೊಂಡೆ. ಒಂದಿನ ರೆಸ್ಟ್ ಇರಲಿ ಮಾ, ಆರಾಮ್ಸಾಗಿ ಟಿ ವಿ ಗಿವಿ ನೋಡ್ಕೊಂಡು ಆರಾಮ್ಸಾಗಿರುಮ, ನಾಳೆಗೆ ವೀಡಿಯೋ ಮಾಡೋದನ್ನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಏನಾಯಿತು ಅಂದರೆ, ನಾನೇ ಹುಷಾರು ತಪ್ಪಿಡೆ ಗುರು, ಆಗ್ತಾನೆ ಇರಲಿಲ್ಲ. ಗಂಟ್ಲು ಏನು ತಿಂದರೂ ಕಹಿ ಕಹಿ ಕಹಿ, ಮಾತ್ರೆ ನುಂಗಿದ್ರು ಸರಿ ಆಗ್ತಿಲ್ಲ. ಆಮೇಲೆ ಮಂಡ್ಯಾಗ ಹೋಗಿ ಅಲ್ಲಿ ಯಾವುದೋ ಡಾಕ್ಟ್ರು ಒಂದು ಇಂಜೆಕ್ಷನ್ ಕೊಟ್ಟರು. ಅದಾದಮೇಲೆ ಬೆವರೆಲ್ಲ ಕಿತ್ಕೊ ಹೋಯ್ತು. ಒಂದು ಮೂರ್ನಾಲ್ಕು ದಿನ ಒಂಥರ ನಿದ್ದೆಗಣ್ಣು ಥರನೇ ಇತ್ತು. ಆಮೇಲೆ ಪರವಾಗಿಲ್ಲ, ಸರಿ ಆಯಿತು. ಅದು ಇಂಜೆಕ್ಷನ್ ತೊಗೊಂಡಿಲ್ಲ ಅಂದಿದ್ರೆ ಗೊತ್ತಿಲ್ಲ ಗುರು ಸರಿ ಆಗ್ತಿತ್ತ ಹೆಂಗೆ ಅಂತ. ಸರಿ ಆಗ್ತಿತ್ತು, ಲೇಟ್ ಆಗ್ತಿತ್ತು. ಏನಾಗಿತ್ತು ಅಂದರೆ ಗುರು, ಗಂಟ್ಲು ಏನು ತಿಂದರೂ ಕಹಿ ತಿನ್ನಕ್ಕೆ ಸೇರ್ತಾನೂ ಇರ್ತಿರ್ಲಿಲ್ಲ. ಅದೇ ಟೈಮಲ್ಲಿ ಗುರು ಈ ಕಣ್ಣಿಂದು ಪಟಾಕಿ ಹೊಡಿತಿದ್ರು ಗುರು, ಅದು ಧೂಳೇನೋ ಬಿತ್ತು, ನೀರಿಗೆಲ್ಲ ಕೆಜ್ದೆ ನೋಡಿದ್ರೆ ಧೂಳು ಹೋಗೈತೆ, ಬಟ್ ಏನೋ ಒಂಥರ ನೋವು. ಅದಕ್ಕೆ ಯಾಕೆ ಗುರು ಆರಾಮ್ಸಾಗಿ ಒಂದು ರೌಂಡ್ ತೋರಿಸ್ಕೊ ಬರುವ. ಏನು ಗುರು ಮೈಸೂರಲ್ಲೇ ಹೋಗ್ತೀಯಲ್ಲ, ಮೈಸೂರಲ್ಲೇ ತೋರಿಸ್ಬೋದಿತ್ತಲ್ಲ ಅನ್ಬೋದು. ಯಾವ ಪ್ಲೇಸ್ಮೆಂಟ್ ಎಷ್ಟು ಹಾಕಿರೋದು, ಯಾವುದು ಎಲಿಜಿಬಿಲಿಟಿನೇ ಸಿಗ್ತಿಲ್ಲ. ಅದು ಈ ವಿಡಿಯೋದಲ್ಲಿ ಬೇಡ, ಇನ್ನೊಂದು ವಿಡಿಯೋದಲ್ಲಿ ಮಿಸ್ಟೇಕ್ಸ್ ಬಗ್ಗೆ ಡೀಟೇಲ್ ವಿಡಿಯೋ ಹೊಡಿಬೇಕು ಗುರು. ನೀವು ಯಾರೂ ತಪ್ಪು ಮಾಡಬಾರ್ದು ಅಂತಲೇ ಮಾಡ್ಬೇಕು ಅದನ್ನ. ಅದು ಬೇರೆ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ ಗುರು, ಈಗ ಅದ್ರ ಬಗ್ಗೆ ತುಂಬ ಬೇಡ ಮಾತಾಡೋದು, ನನಗೆ ಬೇಜಾರಾಗತ್ತೆ ಗುರು ಅದ್ರ ಬಗ್ಗೆ ಮಾತಾಡೋಕ್ಕೆ. ಅದರಿಂದ ಯಾವುದೂ ಇರಲಿಲ್ಲ. ಇಲ್ಲ ಮಂಡ್ಯಕ್ಕೆ ಹೋಗೋದಿದ್ರೆ ಅಷ್ಟು ರೂಟು ಚೆನ್ನಾಗಿಲ್ಲ, ಮತ್ತು ದೂರ ಗುರು. ಇದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಬರುತ್ತೆ ಅಷ್ಟೇ ಮೇಲ್ಕೋಟೆಯಿಂದ ನಮ್ಮ ಕೆ ಆರ್ ಪೇಟೆ. ಅದೇ ಮಂಡ್ಯಗೆ ಹೋದರೆ ಮೂವತ್ತ್ಮೂರು ಕಿಲೋಮೀಟ್ರು, ಒಂದೂವರೆ ಅವರ್ ಬೇಕು. ರೋಡು ಚೆನ್ನಾಗಿಲ್ಲ, ಅದು ಕಿತ್ತೋಗೈತೆ ರೋಡ್ಗಳು. ಏನು ಮಾಡೋದಪ್ಪ, ರೋಡ್ ಕಿತ್ತೋಗೈತೆ, ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಯಾ ಗುರು ಹೆಂಗಪ್ಪ ಹಿಂಗೆ.
ಆ ಕಡೆ ಹೋದರೆ ಗುರು ಇದು ಗುರು ಶ್ರವಣ ಬೆಳಗೊಳದ ಕಡೆ ಹೋದಿದ್ರೆ ಆ ಕಡೆ ಹೋಗಬೇಕು. ಇದು ಕಣ್ಣಿಂದ ಹಿಂಗೆ ಆಗೈತಲ್ಲ ಸೀನು, ಆರಾಮ್ಸಾಗಿ ತೋರಿಸ್ಕೊಬಿಟ್ಟು ಬಂದ್ಬಿಟ್ರೆ ಗುರು ನೆಮ್ಮದಿ ಇರಬೇಕು. ನನಗೆ ಏನಾಗೈತೋ ಡೌಟು, ಅದಕ್ಕೆ ನಾನು ವೀಡಿಯೋಸು ಮಾಡ್ತಿಲ್ಲ, ಸ್ವಲ್ಪ ಏನೂ ಮಾಡ್ತಿಲ್ಲ, ಏನು ಮಾಡೋಕ್ಕೂ ಮೂಡಿಲ್ಲ, ಒಂಥರ ನೋವತ್ತು ಗುರು. ನೋಡಿದ್ರೆ ಕಣ್ಣು ಕ್ಲಿಯರಾಗೇ ಇದೆ, ಬಟ್ ಒಂಥರ ನೋವು. ಅದರಿಂದ ಒಂದು ರೌಂಡು ನಮ್ಮ ಕೆ ಆರ್ ಪೇಟೆಗೆ ಹೋಗಿ ನೀಟಾಗಿ ಹೋಗಿ ಒಂದು ರೌಂಡ್ ತೋರಿಸ್ಕೊಬಿಟ್ಟು ಬಂದುಬಿಟ್ರೆ ಲೆಕ್ಕದಲ್ಲಿ ಆಲೇ ಟೈಮ್ ಬಂದು ಹನ್ನೆರಡು ಎರಡು ಗುರು, ಹನ್ನೆರಡು ಗಂಟೆ ಆಗೋಗೈತೆ. ನೋಡಿದ್ರೆ ಇನ್ನೂ ಇಲ್ಲೇ ಇದ್ದೀನಿ. ಇಷ್ಟೊತ್ತಿಗೆ ಹೋಗಿದ್ರೆ ಗುರು ಹೋಗಿ ಬರ್ಬೇಕಿತ್ತು, ನಾನು ಹತ್ತು ಗಂಟೆಗೆ ಹೊರಡಬೇಕಿತ್ತು. ಸ್ನಾನ ಮಾಡೋದೆಲ್ಲ ಲೇಟ್ ಆಗೋಯಿತು. ಆಮೇಲೆ ಮನೆಗೂ ಯಾರೋ ಬಂದರು, ನಾನು ಮತ್ತೆ ಲೇಟ್ ಮಾಡಿದೆ. ಅದರಿಂದನೇ ಇಷ್ಟೆಲ್ಲ ಸೀನ್ ಆಗಿರೋದು. ಹನ್ನೆರಡು ಗಂಟೆ ಆಗೈತೆ ಹೋಗೋದಕ್ಕೆ. ಒಂದು ಹನ್ನೆರಡು ಮುಕ್ಕಾಲು ಅಂತ ತಗೊಳ್ಳಿ ಗುರು, ಹನ್ನೆರಡು ಮುಕ್ಕಾಲು. ಅಲ್ಲಿ ಡಾಕ್ಟರ್ ಯಾರು ಇರ್ತಾರೋ ಇಲ್ಲ ಅಂದ್ರೆ ಅಲ್ಲಿ ಊಟ ಮಾಡ್ಕೊಂಡು, ಊಟ ಏನು ಬೇಡ ಗುರು, ಹೊಟ್ಟೆ ತುಂಬ್ದಂಗೆ ಐತೆ, ಇವಾಗಷ್ಟೇ ಮಾಡಿದ್ದೀನಿ. ಒಟ್ನಲ್ಲಿ ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ನಾನು ಬರ್ತೀನಿ ಗುರು, ಆರಾಮ್ಸೆ ಬರ್ತೀನಿ. ಎರಡರಿಂದ ಮೂರು ಗಂಟೆ ಅಷ್ಟೊತ್ತಿಗೆ. ಏನಿಲ್ಲ ಗುರು, ಆರಾಮ್ಸಾಗಿ ಹೋಗೋದೆ. ಏನು ಹೇಳ್ದೆ ನೀವೇ ಕಮೆಂಟ್ ಮಾಡಬೇಕು ಹೆಂಗಿದೆ, ಏನು ಕಂಟೆಂಟ್ ಮಾಡಲಿ, ಸಜೆಷನ್ಸ್ ಕೊಡಿ, ಟ್ರೈ ಮಾಡ್ತೀನಿ. ಫ್ರೀ ಇದೆ ಗುರು, ಅಕ್ಟೋಬರ್ ಒಂಬತ್ತನೇ ತಾರೀಕಿಂದ ಕಾಲೇಜ್ ಸ್ಟಾರ್ಟ್. ಏನು ಮೂರೇ ದಿನ ಕ್ಲಾಸು ಗುರು, ಗುರುವಾರ ಶುಕ್ರವಾರ ಶನಿವಾರ, ವಾರಕ್ಕೆ ಮೂರು ದಿನ ಅಷ್ಟೇ. ಇನ್ನು ಫ್ರೀ ಇರ್ತೀನಿ. ಪ್ಲೇಸ್ಮೆಂಟ್ ಒಂದು ಕ್ಲೀನಾಗಿ ನೋಡ್ಕೋಬೇಕು, ಅದೊಂದು ಕೆಲಸ ಇದೆ, ನೀಟಾಗಿ ಮಾಡ್ಕೋತೀನಿ, ತಲೆ ಬಿಸಿ ಇಲ್ಲ. ಮತ್ತು ಇದು ಗೇಟಿಗೆ ಬೇರೆ ಅಪ್ಲೈ ಮಾಡಬೇಕು ಗುರು ಸೇಫ್ಟಿಗೆ, ಅದೂ ಮಾಡ್ತಿಲ್ಲ ನಾನು, ತಲೆನೇ ಕೆಟ್ಟೋಗೈತೆ ಗುರು. ಅದು ಲಾಸ್ಟ್ ಡೇಟ್ ಇರಬೇಕು ಗುರು, ಆ ಸೆಪ್ಟೆಂಬರಲ್ಲೇನೋ ಲಾಸ್ಟ್ ಡೇಟ್ ಐತದು, ಇದು ಆಗಸ್ಟು. ಅದೊಂದು ಮುಗಿಸ್ತೀನಿ ಗುರು ನಾನು, ಯಾಕಂದ್ರೆ ಸೇಫ್ಟಿಗೆ ಇರಲಿ ಇಲ್ಲಿ. ಇಲ್ಲ ಅಂದರೆ ಗೇಟ್ ಮಾಡ್ಕೊ, ಗೇಟ್ ಇಂದ I I T ಯಾವ್ದಾದ್ರು ಸಿಕ್ಕು ಬಿಟ್ಟರೆ package one to double triple rice ಆಗೋಗುತ್ತೆ. ಅಂದರೆ ಒಂಥರ ಬೆನಿಫಿಟ್. ಇಲ್ಲೇ ಪರ್ಫೆಕ್ಟಾಗಿ ಆಗೋದ್ರೆ ನಾನು ಅಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಒಂದೆರಡು ವರ್ಷ ಮಾಡಿ ಆಮೇಲೆ ಗೇಟಾರು ಬರೀಬೋದು, ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ಕರೆಕ್ಟಾಗಿ ಏನೂ ಆಗಲಿಲ್ಲ, ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗಲಿಲ್ಲ, ಹೆವಿ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ ಗುರು, ನಮ್ಮದೆಲ್ಲ ಲಿಮಿಟೆಡ್ ಎಕ್ಸ್ಪೆಕ್ಟೇಷನ್ಸ್. ನಮ್ಮ ಕೆಪಾಸಿಟಿ ಎಷ್ಟೈತೆ ಅಷ್ಟೇ ಇಟ್ಕೋತೀವಿ, ಜಾಸ್ತಿನೂ ಇಟ್ಕೊಳಕ್ಕೆ ಹೋಗಲ್ಲ. ಅಂದರೆ ಜಾಸ್ತಿ ಬಂದರೆ ಓಕೆ ಗುರು, ಯಾರು ಬೇಡ ಅಂತಾರೆ.
ಬಟ್ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಇರೋದು ನಮ್ಮದು, ಸರಿನಾ? ಅದರಿಂದ ನೋಡೋಣ, ಹೋಗ್ಬೇಕು ಗುರು, ನಮ್ಮ ಕೆ ಆರ್ ಪೇಟೆಗೆ ಹೋಗಿ ಮತ್ತೆ ಬರಬೇಕು. ಆರಾಮ್ಸಾಗಿ ಬರ್ತೀನಿ, ಎಲ್ಲ ಒಂದೇ ವ್ಲಾಗಲ್ಲಿ ಎಂಡ್ ಮಾಡ್ತೀನಿ. ಯಪ್ಪ, ಸದ್ಯ ರಜಾ ಇದ್ದಿದ್ದು ಒಳ್ಳೇದಾಯಿತು, ಇಲ್ಲ ಅಂದಿದ್ರೆ ತಲೆ ಕೆಟ್ಟೊಂಟೋಗೋದು. ನಮ್ಮ ತರ್ಡ್ ಸೆಮ್ಮು ಮತ್ತು ಫಿಫ್ತ್ ಸೆಮ್ನ ಟ್ವೆಂಟಿ ಸೆಕೆಂಡಿಂದನೇ ಶುರು ಮಾಡ್ತಾ ಇದ್ದಾರಂತೆ ಗುರು. ನಮ್ಮದೇ ಒಂದು ರೇಂಜಿಗೆ ಪರವಾಗಿಲ್ಲ, ನಿಧಾನಾಗಿ ಶುರು ಮಾಡ್ತಿದ್ದಾರೆ. ಈ ಕೆ ಆರ್ ಪೇಟೆ ರೋಡ್ ಸಖತ್ತಾಗಿದೆ ಗುರು, ಒಂಥರ ಮಂಡ್ಯ ರೋಡ್ಗೆ ಹೋಲಿಸ್ಕೊಂಡ್ರೆ ಕೆ ಆರ್ ಪೇಟೆ ಫಸ್ಟ್ ಕ್ಲಾಸಲ್ಲಿದೆ road, Melukote to K R Pete. But ನಮ್ಮ ಮಂಡ್ಯ ರೋಡ್ ಅದು ಯಾವಾಗ ಸರಿ ಮಾಡ್ತಾರೋ ದೇವ್ರಿಗೆ ಗೊತ್ತು ಗುರು. ಇನ್ನು ಮೈಸೂರು ಅದು ಸಖತ್ತಾಗೇ ಇದೆ ಗುರು. ಮಧ್ಯ ಮಧ್ಯದಲ್ಲಿ ಒಂಚೂರು ಚೆನ್ನಾಗಿಲ್ಲ, ರೈಲ್ವೆ ಸ್ಟೇಷನಿಂದ ಶ್ರೀರಂಗಪಟ್ಟಣ ತನಕ ಅದು ಒಂಚೂರು ರೋಡ್ ಚೆನ್ನಾಗಿಲ್ಲ. ಇದೊಂಥರ ಕಾಡು ಗುರು. ನೋಡಿ ಗುರು, ಇಲ್ಲಿ ಅರಣ್ಯ ಬರ್ದನ ಮಾನವ ರೋದನ ಏನೋ ಬರ್ದವ್ರೆ. ಈ ರೋಡಲ್ಲಿ ಗುರು ನಾನು ನವಿಲು ಮತ್ತೆ ಜಿಂಕೆ ಏನೋ ಒಂದ್ಸತಿ ನೋಡಿರ್ಬೇಕು ಗುರು, ಇದು ಯಾವ ಪ್ರಾಣಿನೂ ನೋಡಿಲ್ಲ. ನೀವೇನಾದ್ರು ನೋಡಿದ್ರೆ ಹಂಗೆ ಕಾಮೆಂಟ್ ಹಾಕಿ, ನಾನು ಮಾತ್ರ ಯಾವುದು ನೋಡಿಲ್ಲ ಗುರು. ಬಟ್ ಇಲ್ಲೇ ನೋಡಿ ಬರ್ದವ್ರೆ, ತೋಳ ಇದೆ ಅಂತ ಬರ್ದವ್ರೆ. ನಾನು ತೋಳ ನೋಡಿಲ್ಲ, ಬಟ್ ನಮ್ಮ ಚಿರತೆಗಳು ಕಾಣಿಸ್ಕೊತಿರ್ತಾವ ಗುರು. ಬಟ್ ನಾನು ಲೈವ್ ಆಗಿ ಎಲ್ಲೂ ನೋಡಿಲ್ಲ. ವಿಡಿಯೋಸ್ ನೋಡಿದ್ದೀರಿ, ಇಲ್ಲೇ ಮೇಲ್ಕೋಟೆ ಸುತ್ತಮುತ್ತ ಕಾಣಿಸ್ಕೊಂಡಿರೋದೆ, ಬಟ್ ನಾನು ಲೈವ್ ಆಗಿ ನೋಡಿಲ್ಲ. ಒಂಚೂರು ನಿಧಾನಕ್ಕೆ ಹೋಗುಮ, ಹೆವಿ ಟರ್ನಿಂಗ್ ಐತೆ, ಯಾಕೆ ಸುಮ್ಮನೆ ಬೇಗ ಹೋಗಿ ನಾನೇನಲ್ಲೇನು ಕಿತ್ತು ದಬಾಕೋದೇನೂ ಇಲ್ಲ. ಕೆ ಆರ್ ಪೇಟೆಗೆ ಹೋಗಿ ತೋರಿಸ್ಕೊಬಿಟ್ಟು ಬರೋದಷ್ಟೇ. ಲಿಕ್ವಿಡ್ ಕೊಡ್ತಾರೆ ಅನ್ಸತ್ ಗುರು, ಅಂಥ ಮೇಜರ್ ಏನೂ ಆಗಿಲ್ಲ. ಒಂಚೂರು ಏನೋ ಒಂಥರ ನೋವು ಬರತ್ತೆ, I think liquid ಕೊಡ್ತಾರೆ, ಎಲ್ಲ ಸರಿ ಆಗತ್ತೆ ಆರಾಮ್ಸಾಗಿ ಗುರು. ನೆಕ್ಸ್ಟ್ ಬನ್ನಿ ನಾನು ಕೆ ಆರ್ ಪೇಟೆಗೆ ಹೋಗಿ, ಯಾವ ಆಸ್ಪತ್ರೆ ಅಂದರೆ ಗುರು, ಕೆ ಆರ್ ಪೇಟೆಯಲ್ಲಿ ಕಾವೇರಿ ಕಣ್ಣಿನ ಆಸ್ಪತ್ರೆ ಅಂತ ಇದೆ ಅಂತೆ, ಅಲ್ಲಿ ಹೋಗಿ ಒಂದು ರೌಂಡ್ ತೋರ್ಸುಮ. ಇಲ್ಲ ಅಂದರೆ ನಾನು ನಾಳೆ ಹಿಂಗೆ ಇದ್ರು ಮಂಡ್ಯಗೆ ಹೋಗ್ಬಹುದು, ಅದು ಗ್ಯಾರಂಟಿ ಇಲ್ಲ. ಹೋಗೇ ಹೋಗ್ತಿದ್ದಿದ್ರೆ ತೋರಿಸ್ಕೊಬಿಟ್ಟು ಮಂಡ್ಯದಲ್ಲೇ ಬರ್ಬೋದಿತ್ತು, ಬಟ್ ಅದು ಗ್ಯಾರಂಟಿ ಇಲ್ಲ. ನಿನ್ನೆನೇ ಹೋಗ್ಬೇಕಿತ್ತು, ನಿನ್ನೆ ನನಗೆ ಮೂಡ್ ಬರಲಿಲ್ಲ, ಹೋಗ್ಬೇಕು ಅಂತಲೂ ಅನ್ನಿಸ್ಲಿಲ್ಲ. ಇವತ್ತು ಸರಿ ಗುರು, ಹೋಗಿ ತೋರಿಸ್ಕೊ ಬಂದ್ಬಿಡಮ್ಮ. ನಿನ್ನೆ ಅಂದರೆ ನನ್ಗೆ ಯಾಕೋ ನೋವು ಕಡಿಮೆ ಆದಂಗೆ ಫೀಲ್ ಆಯಿತು, ಅದಾಗದೆ ಸರಿ ಆಗ್ತಿದೆಯಲ್ಲ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ನೋಡು ನಿನ್ನೆ ಮತ್ತೆ ನೋವು ಶುರು ಆಯಿತು ಒಂದು ಸ್ವಲ್ಪ ಹೊತ್ತು. ಅದೇನಾಗಿದೆ ಕ್ಲಾರಿಟಿ ಇರಲಿ, ರಜಾ ಇದೆ, ಪೀಸಾಗಿ ಹೋಗಿ ಪೀಸಾಗಿ ತೋರಿಸ್ಕೊಂಡು ಬರೋಮ ಅಂತ. ಇದೊಂಚೂರು ಕಾಡಿದೆ ಗುರು, ಇನ್ನು ಬಿಟ್ಟರೆ ಇನ್ನು ಆರಾಮ್ಸ್ ನೆಮ್ಮದಿ ಜೀವನ.
ಅಲ್ಲಿ ಬೋರ್ಡ್ ಇದೆ ಗುರು, ಚಿರತೆ ಇದೆ ಎಚ್ಚರಿಕೆ ಅಂತ. ಆ ಕಡೆಯಿಂದ ಬರುವಾಗ ನಾನು ನಿಮ್ಗೆ ತೋರಿಸ್ತೀನಿ ಬೋರ್ಡ್ನ. ಒಳ್ಳೆ ಟರ್ನಿಂಗ್ ಗುರು, ಹಿಂಗಿರ್ಬೇಕು ಓಡ್ಸೋಕೆ ಮಜಾ ಬರ್ಬೇಕಂದ್ರೆ, ಬಟ್ ನಿಧಾನಕ್ಕೆ ಹೋಗ್ಬೇಕಷ್ಟೆ. ಒಂದೇ ಒಂಚೂರು ಬಿಟ್ಟರೆ ಆ ಕಡೆ ಲೈನ್ ಹೊರ್ಟೋಯ್ತೀವಿ. ಕಂಟ್ರೋಲ್ ಒಂದು ಸೆಕೆಂಡ್. ವನ್ಯಜೀವಿ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಗುರು, ಕಾಪಾಡೋಣ. Because diversity is important. Diversity ಇಲ್ಲ ಅಂದರೆ ಕಷ್ಟ ಗುರು. ಎಕೋಲಾಜಿಕಲ್ ಬ್ಯಾಲೆನ್ಸ್ ತಪ್ಪಿದ್ರೆ ಏನೇನೋ ಆಗೋಗತ್ತೆ. ಪ್ರಕೃತಿ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋ ಕೆಪಬಿಲಿಟಿ ಇದೆ ಗುರು ಪ್ರಕೃತಿ. ನಾವೇನಷ್ಟು ತಲೆ ಕೆಡಿಸ್ಕೊಳಂಗಿಲ್ಲ, ಅದು ಹೆಂಗೆ ಬೇಕು ಹಂಗೆ ಆಟ ಆಡತ್ತೆ ನೇಚರ್. ನೇಚರ್ಸ್ ಜೊತೆ ಆಟ ಆಡೋಕ್ಕಾಗತ್ತಾ ಗುರು ನಮ್ಮ ಕೈಲಿ, ಮನುಷ್ಯರ ಕೈಲಿ? ಯಾವುದೇ ಟೆಕ್ನಾಲಜಿ ಬಂದರೂ ನೇಚರ್ ಜೊತೆ ಆಟ ಆಡೋದು ಹೆವಿ ಕಷ್ಟ ಗುರು. ನಾನು ಇನ್ನು ನಮ್ಮ ಕೆ ಆರ್ ಪೇಟೆಗೆ ಹೋಗಿ ಸಿಗ್ತೀನಿ, ನೋಡೋಣ. ಮಧ್ಯದಲ್ಲಿ ಏನಾದ್ರು ಆನ್ ಮಾಡಿದ್ರೆ ವ್ಲಾಗ್ನ ಆನ್ ಮಾಡ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ನಮ್ಮ ಡೈರೆಕ್ಟ್ ಕೆ ಆರ್ ಪೇಟೆ. ಕೆ ಆರ್ ಪೇಟೆಗೆ ಹೋಗ್ಬಿಟ್ಟು ಆಸ್ಪತ್ರೆ ಎಲ್ಲ ಐತೆ, ಅಲ್ಲಿ ಹುಡುಕ್ಬೇಕು. ನನಗೂ ಗೊತ್ತಿಲ್ಲ ಆಸ್ಪತ್ರೆ ಎಲ್ಲಿದೆ ಅಂತ. ಗೂಗಲ್ ಮ್ಯಾಪ್ ಹಾಕೋ ಹೋಗೋದೆ ಕೆ ಆರ್ ಪೇಟೆ ಹತ್ರ ಹೋಯ್ತಿದ್ದಂಗೆ. ಇನ್ನೇನು ಮಾಡೋದು ಬ್ರೋ, ಮರ ಬೆಳೆಸಿ ಪರಿಸರ ಉಳಿಸಿ ಗುರು. ಇಲ್ಲೇನು ಗುರು ಏನೇನೋ ಬಿಸಾಕ್ಬಿಟ್ಟವ್ರೆ, ಏನಾದ್ರು ಬಿಸಾಕ್ಲಿ ನಮಗೆ ಯಾಕೆ ಅಲ್ವಾ? ಸರಿ ಗುರು, ಇನ್ನು ಸಿಗೋಣ ನಮ್ಮ ಕೆ ಆರ್ ಪೇಟೆಯಲ್ಲಿ. ಇನ್ನೇನಿಲ್ಲ ಗುರು, ಇಲ್ಲಿ ಬರೀ ಹಿಂಗಿರೋದು ಕಾಡುಗಳೇ. ನಾನು ಇದನ್ನೇ ತೋರಿಸ್ಬೇಕಾಗತ್ತೆ, ಅದರಿಂದ ಬೇಡ, ಚೂರು ಆಫ್ ಮಾಡಿಬಿಟ್ಟು ನಾನು ಸಿಗ್ತೀನಿ ಆಮೇಲೆ.
ಅದು ಕಣ್ಣಿಂದಲೇ ತೋರಿಸ್ದೆ, ಒಂದು ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಏನಾಗಿತ್ತು ಅಂದರೆ ಗುರು, ಒಂದು ರೆಪ್ಪೆ ಒಳಗಡೆ ಹೋಗಿತ್ತಂತೆ. ಇವಾಗ ಗುರು ಐಸ್ ಕ್ರೀಮ್ ತಿನ್ಕೊ ಹೋಗೋಣ ಅಂತ ಬಂದಿದ್ದೀನಿ. ಐಸ್ ಕ್ರೀಮ್ ತಿಂದು ಎಷ್ಟೊಂದು ದಿನ ಆಗಿತ್ತು. ಗಡ್ಬಡ್ ಅಂದರೆ ಐಸ್ ಕ್ರೀಮ್ ನಾನು ತಿಂತಾನೆ ಇರ್ತೀನಿ ಗುರು, ಬಟ್ ಅಂದರೆ ಈ ಥರ ಅಂಗಡಿಗೆ ಬಂದೆ ಗಡ್ಬಡ್ ಗಾಜಿನ ಲೋಟದಲ್ಲೆಲ್ಲ ಹಾಕ್ಬಿಡ್ತಾರಲ್ಲ, ಅದು ತಿಂದು ಬೇಜಾನ್ ದಿನ ಆಗಿತ್ತು. ನೋಡ್ತೀನಿ, ಇಲ್ಲಿ ಯಾವುದೋ ಕೇರ್ಪೇಟೆಯಲ್ಲಿ ಇತ್ತು, ಸುಮ್ಮನೆ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡೇ ಬಂದಿದ್ದೀನಿ. ನೋಡೋಣ ಹೆಂಗಿದೆ ಟೇಸ್ಟು ಅಂತ. ಏಯ್ಟಿ ರುಪೀಸ್ ಇದೆ ಒಂದು ಗಡ್ಬಡು. ನೋಡಿ ಗುರು, ಒಂದು ಚಿಕ್ಕದು ಕೂದಲು ಎಷ್ಟು ನೋವು ಕೊಡ್ತಿತ್ತು ಅಂದರೆ ತಲೆ ಕೆಟ್ಟೋಗಿತ್ತು. ನೋಡೋಣ ಐಸ್ ಕ್ರೀಮ್ ಹೆಂಗಿದೆ, ಟೇಸ್ಟ್ನ ಸಹ ನಾನು ನಿಮ್ಗೆ ಹೇಳ್ತೀನಿ. ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ ಗುರು, ನಾನು ಎಲ್ಲರೂ ಸೇರಿಸ್ತಿದ್ದೀರಿ, ಅವಾಗಲೇ ಗೊತ್ತಾಗತ್ತೆ ನಿಮ್ಗೆ ಇದು ಪ್ರಮೋಷನ್ ಅಲ್ಲ ಅಂತ. ನೋಡೋಣ ಹೆಂಗಿದೆ ಟೇಸ್ಟ್ ಅಂತ. ಗಡ್ಬಡ್ ಇವಾಗ ತಂದು ಕೊಟ್ಟರು, ನಾನು ತಿಂದುಬಿಟ್ಟು ನೀಟಾಗಿ ಆರಾಮ್ಸಾಗಿ ಆಮೇಲೆ ಟೇಸ್ಟ್ ಹೇಳ್ತೀನಿ ಗುರು. ತಿನ್ನೋದನ್ನ ಬೇಡ ತೋರ್ಸೋದು ಅಂತ, ಯಾಕಂದರೆ ಲೇಟ್ ಆದರೂ ಆಗ್ಬೋದು, ಇಲ್ಲಿ ಯಾರು ಇಟ್ಕೊಳ್ಳೋಕ್ಕೂ ಇಲ್ಲ, ನನಗೆ ಕ್ಯಾಮ್ರಾ ಇಟ್ಬಿಟ್ಟು ತಿನ್ನೋಕ್ಕೂ ಕಷ್ಟ ಆಗತ್ತೆ. ಅದರಿಂದ ನೋಡ್ತೀನಿ ಗುರು, ಆದರೆ ತಿಂದ್ಬಿಟ್ಟೆ ಟೇಸ್ಟ್ ಹೇಳ್ತೀನಿ, ಇಲ್ಲ ಅಂದರೆ ಹೋಗ್ತಾ ಹೆಂಗೆ ಇದ್ರು ಮಾತಾಡ್ಕೊಂಡು ಹೋಗುಮ ಇದ್ರ ಬಗ್ಗೆನೇ. ಗುರು ಕರೆಕ್ಟಾಗಿ ಬರ್ತಾ ಇಲ್ಲ, ಇಟ್ಕೊಳ್ಳೋದು ಒಂಚೂರು ಕಷ್ಟ ಬಂದಿದೆ. ಆದರೂ ಸಹ ಟೇಸ್ಟ್ ಹೆಂಗಿದೆ ಗುರು, ಸಖತ್ತಾಗಿದೆ ಗುರು ಟೇಸ್ಟು. ಇನ್ನು ನಾನು ತಿನ್ಬಿಟ್ಟು ಸಿಗ್ತೀನಿ ಗುರು, ಸಾಕು.
ಹೊಡೆದಾಡ್ತವ್ರೆ ಎಲ್ಲ ಮಕ್ಳುಗಳು, ಏನೋ ಮಾಡ್ತವ್ರೆ. ಹಾಯ್.
ಏನು ಮಾಡ್ತವ್ರೋ ಗೊತ್ತಿಲ್ಲ, ಆಟ ಆಡ್ತವ್ರು ಗುರು. ನೆಮ್ಮದಿಯಾಗಿ ಆರಾಮ್ಸಾಗಿದ್ದಾರೆ, ಪ್ರೆಷರ್ ಇರಲ್ಲ. ನಮ್ಮದು ಬರೀ ಪ್ರೆಷರ್ ತಗೊಂಡ್ರೆ ಗುರು ಫುಲ್ಲು ಪ್ರೆಷರಲ್ಲೇ ಇರತ್ತೆ. ನಾವು ಪ್ರೆಷರ್ ತಗೊಳಲ್ಲ ಅಷ್ಟೆ, ನಾವು ಆಟ ಆಡ್ಕೊಂಡೇ ಇರೋದು. ತಲೆಯಲ್ಲೇ ಕೆಡಿಸ್ಕೊಂಡ್ರೆ ಗುರು ಹೆವಿ ತಲೆ ಕೆಟ್ಟೋಗತ್ತೆ, ಏನು ಮಾಡೋಕ್ಕೂ ಬರಲ್ಲ ಆಮೇಲೆ. ಅದಕ್ಕೆ ಸುಮ್ಮನೆ ಆರಾಮ್ಸಾಗಿರ್ಬೇಕು ಗುರು. ಫೈನಲಿ ಮೇಲ್ಕೋಟೆ ರೀಚ್ ಆದ. ಇಲ್ಲಿ ತನಕ ಅದು ರೆಕಾರ್ಡ್ ಕರೆಕ್ಟಾಗಿ ಆಗದೆ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಮೈಕ್ ಕೆಳಗಡೆ ಬಿದೋಗಿತ್ತು. ಇವಾಗ ಮೇಲೆ ಹಾಕಿದ್ದೀನಿ. ಅಲ್ಲೇನು ಮಾತಾಡ್ತೀನಿ ಅದು ಆಗಿದ್ರೆ ಕರೆಕ್ಟಾಗಿ ಬಂದಿದ್ರೆ ಹಾಕ್ತೀನಿ ಗುರು, ಇಲ್ಲ ಅಂದ್ರೆ ಹಾಕಲ್ಲ. ಇನ್ನೇನು ಮೇಲ್ಕೋಟೆ ಬಂತು ಗುರು. ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಒಳಗಡೆ ಶನಿದೇವ್ರ ಸ್ವಾಮಿ ದೇವಸ್ಥಾನ ಇದೆ. ಈ ಕಡೆ ಗುರು ಇದು S E T group of institutions, ಇವ್ರದ್ದು ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ ಇದೆ. ಇಲ್ಲಿ ಯದುಶೈಲ ಇದೆ. ಇದು ಗುರು ಲೆಕ್ಕದಲ್ಲಿ ಈ ಒಂದು ಸ್ಕೂಲ್ ಮುಚ್ಚೋಗಿದೆ, ಹೈಸ್ಕೂಲ್ ಇದು. ಯಾರು ಈ ಸ್ಕೂಲಲ್ಲಿ ಓದಿರೋರು ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಎಫ್ ಸಿ ಟಿಲಿ ಓದಿರೋರು ಇದ್ರು ಸಹ ಕಾಮೆಂಟ್ ಮಾಡಿ ಗುರು. ಗುರು ಈ ಒಂದು ವ್ಲಾಗ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ನೋಡಿ ಗುರು, ಪೊಲೀಸವ್ರು ಹೆಲ್ಮೆಟ್ ಹಾಕಿರ್ತಾರೆ, ಅವ್ರು ಯಾಕಲ್ಲ. ಸರಿ ಗುರು, ಜೈ ಹಿಂದ್, ವಂದೇ ಮಾತರಂ.